ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ನಿಮಗೆಲ್ಲ ನನ್ನ ಪ್ರೀತಿಪೂರ್ವಕ ನಮಸ್ಕಾರ. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಿಂದಿನ ಸಾರಿ 8ನೇ ಮನೆಯಲ್ಲಿ ವಿವಿಧ ಭಾವದ ಗ್ರಹಗಳು ಕೂತಾಗ ಏನು ಪರಿಣಾಮ ಬೀರುತ್ತೆ ಅಂತ ಹೇಳಿದ್ದೆ. ಆದರೆ ಈ ದಿನ 8ನೇ ಮನೆಯಲ್ಲಿ ಯಾವ್ಯಾವ ಗ್ರಹಗಳು ಕೂತರೆ ಏನು ಫಲ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಇದು ಯಾಕೋಸ್ಕರ ನಾನು ಹೀಗೆ ಹೇಳ್ತಾ ಇದ್ದೇನೆ ಅಂತಂದರೆ, ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಖಂಡಿತ ಇದ್ದೇ ಇದೆ. ಹೊಸದಾಗಿ ಜ್ಯೋತಿಷ್ಯ ಕಲಿಬೇಕು ಅನ್ನೋರಿಗೆ ಜ್ಯೋತಿಷ್ಯ ತುಂಬ ಕಷ್ಟ ಅನಿಸುತ್ತೆ. ಕಲಿತಂಥವರಿಗೆ ಫಲಾಫಲ ನಿರ್ಣಯ ಮಾಡಲಿಕ್ಕೆ ಬರದೇ ಇದ್ದಾಗ ಆವಾಗಲೂ ಕೂಡ ಕಷ್ಟ ಅನಿಸುತ್ತೆ. ಅದು ಬಿಟ್ಟು ಜ್ಯೋತಿಷ್ಯ ಕಲ್ತದ್ದೇ ಆದರೆ ಏನು ಮಹಾ ಕಷ್ಟ ಅಂತ ಅನಿಸುತ್ತೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಆರಾಮಾಗಿರ್ತೇವೆ, ಓಡಾಡುವಾಗ ಎಲ್ಲೋ ಒಂದು ಕಡೆ ಮುಳ್ಳು ಚುಚ್ಚಿತು, ಚುಚ್ಚಿದ ಕೂಡಲೇ ನೋವಾಗುತ್ತೆ. ಅಯ್ಯೋ ಸಂಕಟ, ಇಂಥ ಸಂಕಟ ನಾನು ಯಾವತ್ತೂ ಕಂಡಿರಲಿಲ್ಲ, ಅಯ್ಯಪ್ಪ ಬೇಡಪ್ಪ ಬೇಡ ಬೇಡ ಅಂತ ಹೇಳ್ತಾರೆ. ಅದೇ ಆ ಮುಳ್ಳನ್ನು ತೆಗೆದು ಕೂಡಲೇ ಹಾ ಈಗಂತೂ ಸಂತೋಷವಾಯಿತು ಅಂತ ಹೇಳ್ತಾರೆ. ಯಾಕೆ? ಆ ಮುಳ್ಳು ಚುಚ್ಚೋದಕ್ಕಿಂತ ಮುಂಚೆ ಆರಾಮಾಗಿರಲಿಲ್ವ? ಇದೇ ಆನಂದ ಆವಾಗಲೂ ಕೂಡ ಇತ್ತಲ್ವ? ಮುಳ್ಳು ಚುಚ್ಚಿದ ಅವಾಗ ಮಾತ್ರ. ಮುಳ್ಳು ಚುಚ್ಚೋಕ್ಕಿಂತ ಮುಂಚೆ ಎಷ್ಟೋ ಸಮಯ ಆರಾಮಾಗಿದ್ರಲ್ಲ, ಚೆನ್ನಾಗಿದ್ರಲ್ಲ, ಅದು ಯಾಕೆ ನೆನಪಿಗೆ ಬರೋಲ್ಲ? ಮುಳ್ಳು ತೆಗೆದ ಮೇಲೆ ಆ ಹಳೆ ನೆನಪು, ಹಾ ನಾನೀಗ ಆರಾಮಾಗಿದ್ದೇನೆ, ಈಗ ಆರಾಮಾಗಿದ್ದೇನೆ ಅಂತ ಹೇಳ್ತಾರೆ. ಹಿಂದೆ ಆರಾಮಾಗಿದ್ದೆ ಅಂತ ಹೇಳೋದಿಲ್ಲ, ನಾನು ಈಗ ಆರಾಮಾದೆ, ಈಗ ಖಂಡಿತ ತುಂಬ ಸಂತೋಷ ಆಯಿತು ಅಂತ ಹೇಳ್ತಾರೆ. ಈ ಘಟನೆ ಯಾಕೆ ಹೇಳಿದೆ ಅಂತಂದರೆ, ಒಳ್ಳೆಯದು ನಮ್ಮ ಜೀವನದಲ್ಲಿ ನಡೀತಾನೆ ಇರ್ತದೆ, ನೆನಪಿಗೆ ಬರೋಲ್ಲ. ಕೆಟ್ಟದ್ದು ನಮ್ಮ ಜೀವನದಲ್ಲಿ ಯಾವಾಗಲೋ ಒಂದು ಸರಿ ಆಗುತ್ತೆ, ನೂರಾರು ಕಾಲ ಅದನ್ನು ಹಾಗೇ ನೆನಪಲ್ಲಿರುತ್ತೆ. ಜ್ಯೋತಿಷದಲ್ಲೂ ಕೂಡ ಇದೇ ರೀತಿ. ಇಲ್ಲಿ ಕೆಟ್ಟದ್ದಿರೋದು 3 ಮನೆ, ಒಳ್ಳೇದಿರೋದು 9 ಮನೆ.
6, 8, 12 ಈ ಮೂರು ಮನೆಗಳನ್ನು ಮಾತ್ರ ಕೆಟ್ಟವು ಅಂತ ಹೇಳಿ ಕರೀತಾರೆ. ಉಳಿದ 9 ಮನೆಗಳು ಒಳ್ಳೆವು ಅಂತ ಹೇಳಿ ಹೇಳ್ತಾರೆ ಅಲ್ವಾ? ಹಾಗೆ ಬರೋದಿಲ್ಲ. ಜ್ಯೋತಿಷದಲ್ಲಿ ಯಾವ ಮನೆ ಯಾವಾಗ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳ್ಕೊಂಡಾಗ ಮಾತ್ರ ಹಾ ಇದು ಈಗ ಕೆಟ್ಟದು ಮನೆ ಅಂತ. ಆದರೂ ಕೂಡ ಕೆಟ್ಟದು ಕಡಿಮೆನೆ. ಅದಕ್ಕಾಗಿ ಜ್ಯೋತಿಷ್ಯದಲ್ಲಿ ಅವು ಮೂರು ಮನೆ ಇಟ್ಟಿದ್ದಾರೆ. ಬಟ್ ಆ ಮೂರೇ ಮನೆ ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ. ಕೆಟ್ಟ ಮನೆಗಳು ಬಹಳಷ್ಟು ಬರ್ತವೆ, ಮುಂದೆ ಮುಂದೆ ನಿಮಗೆ ಅದು ಗೊತ್ತಾಗುತ್ತೆ. ಅದರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ, ಯಾವ್ಯಾವ ಮನೆ ಕೆಟ್ಟದು. 11ನೇ ಮನೆಯೂ ಕೆಟ್ಟದಾಗುತ್ತೆ ಕೆಲವು ಸಮಯದಲ್ಲಿ, ಅದನ್ನು ಕೂಡ ನಿಮಗೆ ನಾನು ಸೂಚ್ಯವಾಗಿ ತಿಳಿಸ್ಕೊಡ್ತೀನಿ. 2ನೇ ಮನೆಯೂ ಕೂಡ ಕೆಟ್ಟದಾಗುತ್ತೆ, ಅದನ್ನೂ ಹೇಳ್ತೇನೆ. ಆದರೆ ಇವತ್ತು ಇಷ್ಟು ಮಾತ್ರ ನೆನಪಿಟ್ಕೊಳ್ಳಿ, ಯಾವ ಮನೆ ಯಾವಾಗ ಕೆಟ್ಟದಾಗುತ್ತೆ ಅನ್ನೋದನ್ನು ತಿಳ್ಕೊಂಡ್ಬಿಟ್ರೆ ಸಾಕು. ಹೀಗೆ ದುಸ್ಥಾನವಾದ ಮನೆಗಳು ಮತ್ತು ಕೆಟ್ಟದ ಸಮಯ ಯಾವಾಗ ಹೇಗೆ ಯಾವ ರೀತಿ ಬರುತ್ತೆ ಅಂತ ತಿಳ್ಕೊಂಬಿಟ್ರೆ ಜ್ಯೋತಿಷ್ಯವನ್ನು ಸರಿಯಾಗಿ ತಿಳ್ಕೊಂಡ ಅಂಥೇಳಿ ಅರ್ಥ. ಕೆಟ್ಟದನ್ನು ಹೇಳೋದು ಗೊತ್ತಾಗಲಿಲ್ಲ ಅಂತಂದರೆ ಒಳ್ಳೆಯದನ್ನು ಹೇಳಿ ಏನೂ ಉಪಯೋಗ ಇಲ್ಲ. ಮೊದಲು ಹೇಳಬೇಕಾಗಿದ್ದೇ ಕೆಟ್ಟದ್ದು. ಆ ಕಾರಣಕ್ಕಾಗಿ ಹಿಂದಿನ ಸಾರಿ ನಾನು ಪ್ರತಿ ಭಾವದ ಗ್ರಹಗಳು 1, 2, 3, 4, 5, 6 ಹೀಗೆ ಆ ಭಾವದ ಗ್ರಹಗಳು 8ನೇ ಮನೆಯಲ್ಲಿ ಕೂತಾಗ ಯಾವ ರೀತಿ ಫಲ ಕೊಡುತ್ತೆ ಅಂತ ಹೇಳಿದ್ದೆ. ಈ ದಿನ ಗ್ರಹಗಳು ಸೂರ್ಯನಿಂದ ಹಿಡಿದು ಕೇತುವರೆಗೂ 8ನೇ ಮನೆಯಲ್ಲಿ ಕೂತಾಗ ಯಾವ ರೀತಿಯ ಫಲ ಕೊಡ್ತವೆ ಅಂದರೆ, ಇಲ್ಲಿ ಈ ಫಲಗಳನ್ನು ನೀವು ತಾಳೆ ಹಾಕಬೇಕಾದ್ರೆ, ನಾನು ಮೊದಲೇ ಹೇಳ್ತೀನಿ, ನಾನು ಅಕಸ್ಮಾತ್ ಹೇಳಿದರೂ ಹೇಳದೇ ಇದ್ದರೂ ನೀವು ಅದನ್ನು ಒಂದು ಸಾರಿ ತಾಳೆ ಹಾಕ್ಕೋಬೇಕು. ಗ್ರಹಗಳ ಕಾರಕತ್ವ ಅದು ಹಿಂದಿನ ಸಾರಿನೇ ನಾನು ನಿಮಗೆ ಹೇಳಿದ್ದೆ, ಮತ್ತೆ ರಿಪೀಟ್ ಮಾಡಿದರೆ ಸಮಯ ಆಗುತ್ತೆ, ಹಾಗಾಗಿ ಮುಂದೆ ಹೇಳ್ತಾ ಹೋಗ್ತೇನೆ. ಒಂದನೇ ಮನೆ, ಕ್ಷಮಿಸಿ, 8ನೇ ಮನೆಯಲ್ಲಿ ರವಿಗ್ರಹ ಅಂದರೆ ಸೂರ್ಯ ಕೂತಿದ್ದ ಅಂತ ಇಟ್ಕೊಳ್ಳಿ, ಏನು ಫಲ ಸಿಗುತ್ತೆ? ಸೂರ್ಯನ ಕಾರಕತ್ವ ಏನು? ಪಿತೃಕಾರಕತ್ವ, ಹೌದಾ ತಾನೆ? ಮೇಲೆ ಧೈರ್ಯದ ಕಾರಕತ್ವ, ಮತ್ತು ಉದ್ಯೋಗದ ಕಾರಕತ್ವ, ಉದ್ಯೋಗ, ರಾಜಕೀಯ, ಈ ಥರದ ಕಾರಕತ್ವಗಳು ಸೂರ್ಯನಿಗೆ ಬರುತ್ತೆ. ಹೀಗಿದ್ದಾಗ ಸೂರ್ಯ 8ನೇ ಮನೆಯಲ್ಲಿ ಕೂತ್ಕೊಂಡಿದ್ದ ಅಂತಂದರೆ ಯಾವ ರೀತಿಯಲ್ಲಿ ಅವನು ಸಂಕಟಗಳನ್ನು ತಂದೊಡ್ತಾನೆ. ಅವನು ಪಿತೃಗೆ ಸಂಬಂಧಪಟ್ಟಂತಹ ಕಷ್ಟಗಳನ್ನು ತಂದುಕೊಡ್ತಾನೆ, ತಂದೆ ಮಗನಲ್ಲಿ ವಿರಸವನ್ನು ತಂದಿಡ್ತಾನೆ, ಆರೋಗ್ಯದಲ್ಲಿ ಬಹಳಷ್ಟು ವ್ಯತ್ಯಾಸಗಳನ್ನು ಕೊಡ್ತಾನೆ. ಅಕಸ್ಮಾತ್ ಯಾವುದಾದ್ರೂ ಆಕಸ್ಮಿಕ ಉದ್ಯೋಗ ಸಿಕ್ಕರೆ ಅದಕ್ಕೆ ಹೋಗೋದಕ್ಕೆ ಸಾಕಷ್ಟು ಅಡ್ಡಿ ಆತಂಕಗಳು ಬರ್ತವೆ. ರಾಜಕೀಯದಲ್ಲಿದ್ದಾಗ ಏರುಪೇರುಗಳಾಗುತ್ತವೆ. ಹೀಗೆ ಅನೇಕ ಅನೇಕ ರೀತಿಯ ದೊಡ್ಡ ದೊಡ್ಡ ರೀತಿಯ ಕಷ್ಟಗಳನ್ನು ಅಥವಾ ಅದರಲ್ಲಿ ಅಡೆತಡೆಗಳನ್ನು, ಬರೀ ಕಷ್ಟನೇ ಅಷ್ಟೇ ಅಲ್ಲ, ಅಡೆತಡೆಗಳನ್ನು ಕೂಡ ರವಿಗ್ರಹ 8ನೇ ಮನೆಯಲ್ಲಿದ್ದಾಗ ಕೊಡ್ತಾನೆ. ಇನ್ನು ಚಂದ್ರ ಚಂದ್ರ ಕೂಡ ಉದ್ಯೋಗಕಾರಕನೇ. ಸೂರ್ಯ ಮತ್ತು ಚಂದ್ರನ ಉದ್ಯೋಗಕಾರಕರು ಯಾವುದಕ್ಕೆ ಅಂತಂದರೆ ಸರ್ಕಾರಿ ಉದ್ಯೋಗಕ್ಕೆ. ಸರ್ಕಾರಿ ಉದ್ಯೋಗಕ್ಕೋಸ್ಕರ ಸೂರ್ಯ ಮತ್ತು ಚಂದ್ರನನ್ನು ನೋಡಬೇಕಾಗುತ್ತೆ. ಇಲ್ಲಿ ಚಂದ್ರ ಮಾತೃಕಾರಕ. ಅವನು 8ನೇ ಮನೆಯಲ್ಲಿ ಕೂತ್ಕೊಂಡಾಗ ಮಾತೃ ಅಂತಂದರೆ ಮೃದು ಸ್ವಭಾವಿ ಅಂಥೇಳಿ, ಮಾತೃ ಸಮಾನರಿಗೆ ಅರಿಷ್ಟಗಳು ಉಂಟಾಗುತ್ತವೆ, ಅಡೆತಡೆಗಳು ಬರುತ್ತವೆ, ಅನಾರೋಗ್ಯ ಉಂಟಾಗ್ಬೋದು, ಇನ್ನಿತರ ಯಾವುದೇ ರೀತಿಯ ಅಡೆತಡೆಗಳು ಅವರಲ್ಲಿ ಬರ್ಬೋದು. ಸ್ವತಃ ಜಾತಕನಿಗೂ ಕೂಡ ಬಹಳಷ್ಟು ಸಂಕಟಗಳು ಉಂಟಾಗ್ಬೋದು. ಚಂದ್ರ 8ನೇ ಮನೆಯಲ್ಲಿದ್ದಾಗ ಜ್ಯೋತಿಷ್ಯ ಜ್ಞಾನವನ್ನು ಕೊಡ್ತಾನೆ, ಖಂಡಿತವಾಗಿ ಜ್ಯೋತಿಷ್ಯಕ್ಕೆ ಇಂಬು ಕೊಡ್ತಾನೆ. ಕೆಲವು ಅತೀಂದ್ರಿಯ ಶಕ್ತಿಗಳನ್ನು ಅವನು ಕೊಡ್ತಾನೆ, ದಯಪಾಲಿಸ್ತಾನೆ. ಇಲ್ಲಿ ಒಳ್ಳೆಯದನ್ನು ಕೊಡ್ತಾನೆ, ಜೊತೆಗೆ ಕೆಟ್ಟದನ್ನು ಕೊಡ್ತಾನೆ. ಈ ರೀತಿ ಚಂದ್ರ ಅಲ್ಲಿ ವ್ಯತಿರಿಕ್ತವಾಗಿ ತನ್ನ ಪ್ರಭಾವವನ್ನು ಬೀರುವನಾಗಿರ್ತಾನೆ. ಈಗ ಮಂಗಳ ಇದ್ದರೆ ಹೇಗೆ ಅಂತ ನೋಡೋಣ. ಮಂಗಳ ಭ್ರಾತೃಕಾರಕ, ಶಕ್ತಿಯ ಕಾರಕ, ಭೂಮಿಕಾರಕ. ಹೀಗಿದ್ದಾಗ ಮಂಗಳ 8ನೇ ಮನೆಯಲ್ಲಿದ್ದರೆ ಯಾವಾಗಲೂ ಆತ ಸಿಡಿಮಿಡಿಗೊಳ್ತಾ ಇರ್ತಾನೆ. ಅವನಲ್ಲಿ ಮೃದು ಸ್ವಭಾವ ಅನ್ನುವಂಥದ್ದು ಇರದೇ ಇಲ್ಲ. ಮಾತಿನಲ್ಲಿ ಒರಟುತನವೂ ಇರುತ್ತೆ, ಗಟ್ಟಿಯಾಗಿ ಮಾತನಾಡುವಂಥವನಾಗಿರ್ತಾನೆ ಮತ್ತು ಕ್ರೂರವಾಗಿ ನಡ್ಕೊಳ್ಳುವ ಅಥವಾ ನಡೆನುಡಿಗಳು ಕೂಡ ಕ್ರೂರವಾಗಿರುತ್ತೆ. ಸಹೋದರ ಸಹೋದರಿಯರ ಜೊತೆಗೆ ಯಾವಾಗಲೂ ಜಗಳವನ್ನು ಆಡ್ತಾ ಇರ್ತಾನೆ. ಅವ್ರ ಜೊತೆ ಅವನ ಹೊಂದಾಣಿಕೆ ತುಂಬ ಕೆಳಮಟ್ಟದಲ್ಲಿ ಇರುತ್ತೆ. ಇನ್ನು ಬುಧನಿದ್ರೆ, ಬುಧ ವ್ಯವಹಾರ ಕಾರಕ, ವ್ಯವಹಾರಕ್ಕೆ ಬುಧನೇ ಕಾರಕನಾಗ್ತಾನೆ. ಬುಧನೇ ಇದ್ದಲ್ಲಿ ಅತೀಂದ್ರಿಯ ಚಿಂತನೆಗಳನ್ನು ಇವನೂ ಕೂಡ ಕೊಡ್ತಾನೆ, ಜ್ಯೋತಿಷ್ಯಕ್ಕೂ ಸಹಾಯ ಮಾಡ್ತಾನೆ, ಅತೀಂದ್ರಿಯ ಶಕ್ತಿಗಳನ್ನು ಕೊಡ್ತಾನೆ, ವ್ಯವಹಾರದಲ್ಲಿ ಕುಂಠಿತ ಮಾಡ್ತಾನೆ. ವ್ಯವಹಾರಗಳು ಸುಲಲಿತವಾಗಿ ನಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ತನ್ನಷ್ಟಕ್ಕೆ ತಾನೇ ಕಲ್ಪನಾ ಲೋಕದಲ್ಲಿರುವಂತಹ ಭಾವನೆಗಳನ್ನು ಆ ವ್ಯಕ್ತಿಯ ಮನಸ್ಸಿನಲ್ಲಿ ಮೂಡಿಸ್ಬಿಡ್ತಾನೆ. ಹಾಗಾಗಿ ಆ ಬುಧನು 8ನೇ ಮನೆಯಲ್ಲಿರುವಂತಹ ವ್ಯಕ್ತಿ ಯಾವಾಗಲೂ ಒಂಟಿತನದಲ್ಲಿ ಹೆಚ್ಚಾಗಿ ಸಮಯವನ್ನು ಕಳೀತಾರೆ. ಬೇಕಿದ್ದರೆ ನೀವು ಬುಧ 8ನೇ ಮನೆಯಲ್ಲಿದ್ದಂತಹ ವ್ಯಕ್ತಿಗಳನ್ನು ಒಂದು ಸರಿ ನೋಡಿ, ಅವರು ಹೆಚ್ಚಾಗಿ ಒಬ್ಬರೇ ಇರ್ತಾರೆ, ಯಾರ ಜೊತೆಗೂ ಹೆಚ್ಚು ಬೆರೆಯೋದಿಲ್ಲ. ಅಕಸ್ಮಾತ್ ಅದು ಕೆಲವು ಬಾರಿ ಮಾತ್ರ ಅವರು ಬೆರಿಬೋದು, ಇನ್ನು ಉಳಿದ ಎಲ್ಲ ಸಮಯದಲ್ಲೂ ಅವರು ಒಂಟಿತನವನ್ನು ಬಯಸ್ತಾರೆ. ನಂತರ ಗುರು ಇದ್ದರೆ ಹೇಗೆ? ಗುರು ಪುತ್ರಕಾರಕ, ಸಂತಾನಕಾರಕ, ಧನಕಾರಕ.
ಗುರು ಏನಾದರೂ 8ನೇ ಮನೆಯಲ್ಲಿದ್ದರೆ ಅದು ಸ್ವಲ್ಪ ಅನುಕೂಲವೇ ಆಗಿರುತ್ತೆ. ಗುರು 8ನೇ ಮನೆಯಲ್ಲಿ ಅಷ್ಟು ಕಷ್ಟವನ್ನು ನೀಡೋದಿಲ್ಲ. ಅವನು 8ನೇ ಮನೆಯಲ್ಲಿರೋದು ಒಂಥರ ಶುಭ ಸಂಕೇತ ಅಂತ ಹೇಳ್ಬೋದು. ಒಬ್ಬ ಆ ಮನುಷ್ಯನಲ್ಲಿ ಒಂದು ಸ್ಫೂರ್ತಿದಾಯಕ ಚಿಲುಮೆಯನ್ನು ಉಂಟು ಮಾಡ್ತಾನೆ. ಆ ಮನುಷ್ಯ ತಾನು ಏನೋ ಮಾಡಬೇಕು ಏನು ಅನ್ನೋವಂಥ ಮಿಡಿತ ಆತನ ಮನಸ್ಸಿನಲ್ಲಿ ಒಳಗಡೆನೆ ಚಿಮ್ಮುತ್ತಾ ಇರ್ತದೆ. ಆ ರೀತಿಯ ಸ್ವಭಾವವನ್ನು ಗುರು ಕೊಡ್ತಾನೆ. ನಮ್ಮ ಜೀವನದಲ್ಲಿ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡಬೇಕು ಅಂತಂದರೆ ಗುರು ಎಂಟನೇ ಮನೆಯಲ್ಲಿ ಇರಲೇಬೇಕಾಗುತ್ತೆ. ಇರಲೇಬೇಕು ಅಂತ ನಾನು ಹೇಳೋದು ಅಂದರೆ ಇದ್ದರೆ ಈ ರೀತಿ ಸ್ವಭಾವ ಕೊಡ್ತಾನೆ. ಆದರೂ ಅವನು ಎಷ್ಟರ ಅಧಿಪತಿ ಅನ್ನೋದನ್ನು ನೋಡಿಕೊಂಡು ಈ ವಿಚಾರಕ್ಕೆ ನೀವು ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಆದರೆ ಅವನು ಕೊಡುವಂತಹ ಚಿಂತೆ ಅಂತಂದರೆ ಸಂತಾನದ ಚಿಂತೆ. ಅವನಿಗೆ ಸಂತಾನದ ಚಿಂತೆ ಸದಾ ಇರುತ್ತೆ. ಅವನಿಗಾಗಲಿ ಅವಳಿಗಾಗಲಿ ಅವರಿಗೆ ಸಂತಾನದ ಮೇಲಿನ ಚಿಂತೆ ಸದಾ ಕಾಡ್ತಾ ಇರ್ತದೆ. ಅದನ್ನು ಪಡಿಬೇಕು ಅಂತಂದರೆ ಮತ್ತೆ ಗುರುವಿನ ಮೊರೆಯನ್ನೇ ಹೋಗಬೇಕಾಗುತ್ತೆ. ಶುಕ್ರ ಕಳತ್ರಕಾರಕ. ಹೀಗಿದ್ದಾಗ ಶುಕ್ರ ಕಳತ್ರಕಾರಕ ಅಷ್ಟೇ ಅಲ್ಲ, ಅವನು ಸೌಂದರ್ಯಕಾರಕನೂ ಹೌದು. ಜೊತೆಗೆ ಶುಕ್ರ ಅಂದರೆ ಸಂಪತ್ತು. ಹೆಚ್ಚಿನ ಸಂಪತ್ತನ್ನು ಮನುಷ್ಯನಿಗೆ ಕೊಡೋನು ಶುಕ್ರನೇ ಆಗಿದ್ದಾನೆ. ಹಾಗಾಗಿ ಈ ಶುಕ್ರ 8ನೇ ಮನೆಯಲ್ಲಿ ಕುಳಿತಿದ್ರೆ ಅವನು ಪ್ರೀತಿ ಪ್ರೇಮದಲ್ಲಿಯೇ ಮುಳುಗಿ ಹೋಗ್ತಾನೆ. ಅವನು ಅಥವಾ ಅವಳು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಅವರು ಸಾಕಷ್ಟು ಎಲ್ಲ ಇತರರಿಗಿಂತಲೂ ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಇವರಿಗೆ ಅನ್ಯ ಸ್ತ್ರೀ ಪುರುಷರಲ್ಲಿ ಆಸಕ್ತಿ ಹೆಚ್ಚು. ಅವರನ್ನು ನೋಡುವ ದೃಷ್ಟಿಕೋನವೇ ಬೇರೆ ರೀತಿ ಇರುತ್ತೆ. ಅಲಂಕಾರಕ್ಕಾಗಿ ಅತಿ ಹೆಚ್ಚಿನ ಖರ್ಚನ್ನು ಮಾಡ್ತಾರೆ. ಸುಗಂಧ ಪರಿಮಳ ಅಂತಂದರೆ ಇವರಿಗೆ ಎಲ್ಲಿಲ್ಲದ ಆಸಕ್ತಿ ಇರುತ್ತೆ. ಶುಕ್ರ ಲಗ್ನಾಧಿಪತಿಯಾಗದಾಗಲೂ ಕೂಡ ಈ ರೀತಿಯ ಸ್ವಭಾವವನ್ನು ಕೊಡ್ತಾನೆ. ಅಂದರೆ ಅಲಂಕಾರಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ, ಜೀವನವನ್ನು ಐಷಾರಾಮಿಯಾಗಿ ತೆಗೆದುಕೊಂಡು ಹೋಗಬೇಕು ಅನ್ನೋದು ಈ ಶುಕ್ರ 8ನೇ ಮನೆಯಲ್ಲಿದ್ದಾಗ ಕೊಡುವಂತಹ ವಿಧಾನ. ಆದರೆ ಇವರು ಮುಂದೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇದು ಅವರಿಗೆ ಮುಂದೆ ಮುಳುವಾಗುವಂತಹ ಸಂದರ್ಭವೂ ಇರುತ್ತೆ. ಇನ್ನು ಶನಿ ಕರ್ಮಕಾರಕ, ಆಯುಷ್ಕಾರಕ.
ಶನಿ 8ನೇ ಮನೆಯಲ್ಲಿದ್ದರೆ ಒಬ್ಬರ ಜೀವನಕ್ಕೆ ಒಂದು ಚೌಕಟ್ಟನ್ನು ಹಾಕಿ ಇಟ್ಬಿಡ್ತಾನೆ. ಅವನು ಆಯುಷ್ಕಾರಕ ಆಗಿದ್ದರಿಂದ ಆ ಚೌಕಟ್ಟನ್ನು ದಾಟಿ ಆಚೆಗೆ ಹೋಗುವುದಿಲ್ಲ. ತನ್ನ ಜೀವನವನ್ನು ಅಷ್ಟೇ ಚೌಕಟ್ಟಿನಲ್ಲಿ ಅವನು ಚಿಂತನೆ ಮಾಡಿ ಅದರಲ್ಲಿ ಮುಂದುವರಿಯುತ್ತಾನೆ. ಹಾಗಾಗಿ ಶನಿ 8ರಲ್ಲಿ ಕೂತಿದ್ದಾಗ ಆ ಮನುಷ್ಯನ ವಯಸ್ಸನ್ನು ಅಂದರೆ ಆಯಸ್ಸನ್ನು ಹೆಚ್ಚು ಮಾಡ್ತಾನೆ, ಬೇಗ ಸಾಯಲು ಬಿಡುವುದಿಲ್ಲ. ಅದರಲ್ಲೂ ಇನ್ನೂ ಒಂದು ಗುಟ್ಟು ಇದೆ. ಶನಿ ವಕ್ರನಾಗಿ ಏನಾದರೂ 8ನೇ ಮನೆಯಲ್ಲಿ ಕೂತ್ರೆ ಅವನು ಇಚ್ಛಾಮರಣಿಯಾಗ್ಬಿಡ್ತಾನೆ. ಎಂಥ ಕಾಯಿಲೆಯೇ ಬರಲಿ, ತಾನು ಸಾಯಬೇಕು ಅಂದರೆ ಮಾತ್ರ ಸಾಯ್ತಾನೆ ಹೊರತು ಆ ಕಾಯಿಲೆ ಅವನನ್ನು ಸಾಯಿಸೋದಿಲ್ಲ. ಅವನು ತಾನೇ ಯಾವಾಗ ಸಾಯಬೇಕು ಅಂಥೇಳಿ ಬಯಸ್ತಾನೋ ಆ ಸಂದರ್ಭದಲ್ಲಿ ಅವನಿಗೆ ಸಾವು ಉಂಟಾಗುತ್ತೆ. ಅಂಥ ಇಚ್ಛಾಮರಣವನ್ನು ಶನಿ ವಕ್ರನಾಗಿ 8ರಲ್ಲಿ ಕೂತಿದ್ದಾಗ ಖಂಡಿತ ನೀಡುವಂತಹವನಾಗಿರ್ತಾನೆ. ಬೇರೆ ಯಾವುದರ ಬಗ್ಗೆಯೂ ಕೂಡ ಅವರು ಚಿಂತನೆ ಮಾಡುವುದಿಲ್ಲ. ತನ್ನ ವ್ಯಾಪ್ತಿ ಎಲ್ಲಿ ಎಷ್ಟಿದೆಯೋ ಅಷ್ಟರಲ್ಲೇ ಅವನು ತಿರುಗಾಡಿಕೊಂಡು ತನ್ನ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಳ್ತಾನೆ. ಇನ್ನು ರಾಹು ಅಂತಂದರೆ ಒಂದು ಭಾರೀ ಗ್ರಹ. ಅಂದರೆ ಮನಸ್ಸು ಕೂಡ ದೊಡ್ಡದೇ, ದೊಡ್ಡ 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 ಆಲೋಚನೆ, ದೊಡ್ಡ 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 ಕೆಲಸ, ಮತ್ತು ಹಣ ಕೂಡ ಹಾಗೆ ದೊಡ್ಡ ದೊಡ್ಡದಾಗಿ ಕಂತೆ ಕಂತೆಗಟ್ಟಲೆ ಹಣ ಅವನು ನೋಡಬೇಕಾದ್ದು ಅವನದು ಸ್ವಭಾವ ಆಗಿರುತ್ತೆ. ಈ 8ನೇ ಮನೆಯಲ್ಲಿ ರಾಹು ಇದ್ದರೆ ಭಾರೀ ಕೆಲಸ ಕಾರ್ಯಗಳಿಗೆ ಇವರು ಕೈ ಹಾಕ್ತಾರೆ. ಅದು ಗೊತ್ತಿರಲಿ ಅಥವಾ ಗೊತ್ತಾಗದೇ ಇರಲಿ, ಅವರಿಗೆ ಆ ವಿಚಾರನೇ ಇರೋದಿಲ್ಲ. ಎಂಥ ಕೆಲಸಕ್ಕಾದ್ರೂ ಸರಿ ಮುನ್ನುಗ್ತಾರೆ, ಭಾರೀ ಕೈಗಳನ್ನ ಹಾಕ್ತಾರೆ. ಹುಂಬುತನದ ಒಂದು ವ್ಯಕ್ತಿತ್ವ ರಾಹು 8ನೇ ಮನೆಯಲ್ಲಿದ್ದಾಗ ಕೊಡೋನಾಗಿರ್ತಾನೆ. ಲಾಭ ನಷ್ಟದ ಲೆಕ್ಕನೇ ಹಾಕೋದಿಲ್ಲ ಅವರು. ಭಾರೀ ಆಲೋಚನೆ, ಭಾರೀ ಯೋಚನೆ, ಹೀಗೆ ಅವರದ್ದು ವಿಚಾರ ಸಣ್ಣ ಪುಟ್ಟದ ವಿಚಾರದಲ್ಲಿ ಅವರು ಇರೋದೇ ಇಲ್ಲ. ಅತ್ಯಂತ ದೊಡ್ಡ ದೊಡ್ಡ ವಿಚಾರಗಳನ್ನೇ ಮಾಡುವವರಾಗಿರ್ತಾರೆ. ಇನ್ನು ಕೇತು ಜ್ಞಾನಕ್ಕೆ ಕಾರಕ. ಕೇತು 8ನೇ ಮನೆಯಲ್ಲಿದ್ದಾಗ ಹೆಚ್ಚಿನ ಜ್ಞಾನವನ್ನು ಪಡೆಯಲಿಕ್ಕೆ ಅವನನ್ನು ಪ್ರೇರೇಪಿಸ್ತಾನೆ. ಧರ್ಮಶಾಸ್ತ್ರಗಳು, ಪುರಾಣ ಕಥೆಗಳು, ಆಧ್ಯಾತ್ಮಿಕತೆ, ಜ್ಯೋತಿಷ್ಯ ಇಂಥವುಗಳನ್ನು ಅವನು ಹೆಚ್ಚೆಚ್ಚು ಕಲಿಯೋದಕ್ಕೆ ಆ ವ್ಯಕ್ತಿಯನ್ನು ಪ್ರೇರೇಪಣೆ ಮಾಡ್ತಾನೆ.
ಕೇತು ಹೇಗೆ ಜ್ಯೋತಿಷ್ಯವನ್ನು ಕೊಡ್ತಾನೋ ಶನಿಯೂ ಕೂಡ 8ರಲ್ಲಿದ್ದಾಗ ಆ ಮನುಷ್ಯನಿಗೆ ಜ್ಯೋತಿಷ್ಯ ಕಲೀಲಿಕ್ಕೆ ಆಸಕ್ತಿಯನ್ನು ಮೂಡಿಸ್ತಾನೆ. ನೆನಪಿರಲಿ, ಅದನ್ನು ನಾನು ಆಗಲೇ ಹೇಳಿಲ್ಲ, ಈಗ ಹೇಳ್ತಾ ಇದ್ದೇನೆ. ಆದರೆ ಕೇತು ಅದನ್ನು ಕೊಡೋದಲ್ಲದೆ ಕೆಲವು ಸಾರಿ ಆ ಕೇತು ಅಲ್ಲಿ ಕೂತಾಗ ಆ ವ್ಯಕ್ತಿ ಏನು ಮಾಡ್ತಾನೆ, ಏನು ಹೇಳ್ತಾನೆ, ಏನು ನುಡಿತಾನೆ ಒಂದು ಕೂಡ ಗೊತ್ತಾಗೋದಿಲ್ಲ. ಆ ವ್ಯಕ್ತಿ ಮಾಡುವಂತಹದ್ದು ಕ್ರಿಯಾ ಕರ್ಮಗಳನ್ನು, ಕೆಲಸಗಳನ್ನು ನೋಡಿದಾಗ ಕೆಲವರು ಭಾಳ ಭಕ್ತಿಯಿಂದ ಕೈ ಮುಗಿತಾರೆ, ಇನ್ನು ಕೆಲವರು ಅಪಹಾಸ್ಯ ಮಾಡ್ತಾರೆ. ಹೀಗಂದಾಗ ನಿಮಗೆ ಆಶ್ಚರ್ಯ ಆಗ್ಬೋದು, ಯಾಕೆ ಏನಿದು ವಿಚಾರ ಅಂತೇಳಿ. ಏನಿಲ್ಲ, ಕೇತು 8ನೇ ಮನೆಯಲ್ಲಿದ್ದಾಗ ಮನುಷ್ಯ ಕೆಲವು ವೇಳೆಯಲ್ಲಿ, ಕೆಲವು ಸಂದರ್ಭಗಳಲ್ಲಿ ಮೈ ಮೇಲೆ ದೇವರೋ ದೆವ್ವನೋ ಬಂದಾಗೆ ಆಡ್ತಾರೆ. ದೇವರು ಬಂದರೆ ಅಥವಾ ದೆವ್ವ ಬಂದರೆ ಎರಡೂ ಕೂಡ ತನ್ನ ಎದುರಿಗಿದ್ದವರಿಗೆ ಏನೋ ಹೇಳ್ತಾನೆ. ಒಂದೊಂದು ವೇಳೆ ಎದುರಿಗಿದ್ದವರ ಭಾಷೆ ಯಾವುದೋ ಬೇರೆ ಇರುತ್ತೆ, ಆ ಭಾಷೆಯಲ್ಲೂ ಅವನು ಮಾತನಾಡಿಬಿಡ್ತಾನೆ. ಹೊರಗಿನಿಂದ ನೋಡಿದವರು ಕೆಲವರು ಅವನಿಗೆ ಭಕ್ತಿಯಿಂದ ಕೈ ಮುಗಿತಾರೆ, ಇನ್ನು ಕೆಲವರು ಅಪಹಾಸ್ಯ ಮಾಡ್ತಾನೆ, ನೋಡಿ ನಾಟಕ ಮಾಡ್ತಾ ಇರೋದು ಅಂಥೇಳಿ. ಆದರೆ ಯಾರಿಗೂ ಏನೂ ಗೊತ್ತಾಗೋದಿಲ್ಲ. ಸ್ವತಃ ಆ ವ್ಯಕ್ತಿಗೂ ಕೂಡ ಸ್ವಲ್ಪ ಹೊತ್ತಿನ ನಂತರ ತಾನು ಏನು ಹೇಳಿದೆ ಅನ್ನೋದು ಅವನಿಗೂ ಗೊತ್ತಿರೋದಿಲ್ಲ. ಈ ರೀತಿಯ ಸ್ವಭಾವವನ್ನು ಕೇತು 8ನೇ ಮನೆಯಲ್ಲಿದ್ದಾಗ ಕೊಡ್ತಾನೆ. ಇದಿಷ್ಟು 9 ಗ್ರಹಗಳು 8ನೇ ಮನೆಯಲ್ಲಿದ್ದಾಗ ಕೊಡುವಂತಹ ಫಲಗಳು. ಇವರ ಕಾರಕತ್ವ, ಇವರ ಆಧಿಪತ್ಯದ ಸ್ಥಾನ ಮತ್ತು ಇವರ ವರ್ತನೆ, ಇವರ ದೃಷ್ಟಿ, ಇವುಗಳೆಲ್ಲವನ್ನು ಇಟ್ಟುಕೊಂಡು ನೀವು ಆ ಜಾತಕವನ್ನು ವಿಮರ್ಶೆ ಮಾಡಿದಾಗ ಆ ವ್ಯಕ್ತಿಯ ಸತ್ವ ನಿಮಗೆ ಅರ್ಥ ಆಗುತ್ತೆ. ಹೀಗೆ 6, 8, 12ನೇ ಮನೆಯನ್ನು ಸರಿಯಾಗಿ ಅರ್ಥ ಮಾಡಿ ಅಭ್ಯಾಸ ಮಾಡಿ ಫಲ ನುಡಿದಾಗ ಮನುಷ್ಯನಿಗೆ ಬರುವಂತಹ ಮುಂದಿನ ತೊಂದರೆಗಳು ಏನು ಅಂತ ನೋಡಿಕೊಂಡು ಅವಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಮಾಡಿದಲ್ಲಿ ಆ ಸಮಯ ಕಳೆದು ಹೋಗುತ್ತೆ. ನಂತರ ಮತ್ತೆ ಹಳೆಯ ಒಳ್ಳೆಯ ಬದುಕು ಸಿಗುತ್ತೆ. ಇದಿಷ್ಟೇ ಜ್ಯೋತಿಷ್ಯವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಬೇಕಾಗಿರುವಂತಹ ವಿಚಾರ. ಇನ್ನೂ 2 ಮನೆಗಳಿದ್ದಾವೆ, ದುಸ್ಥಾನಗಳು 6, 12. ಅದರ ಬಗ್ಗೆಯೂ ಕೂಡ ಮುಂದೆ ವಿಸ್ತಾರವಾಗಿ ಹೇಳ್ತೇನೆ. ಅದ್ರ ಜೊತೆಗೆ ಈಗ 8ನೇ ಮನೆಯಲ್ಲಿ ಇದಿಷ್ಟನ್ನು ಹೇಳಿದೆ. ಅದೇ 8ನೇ ಅಧಿಪತಿ ಯಾವ ಮನೆಯಲ್ಲಿ ಕೂತಾಗ ಏನೇನು ಸಂಭವಿಸುತ್ತೆ ಅನ್ನೋದನ್ನು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಿಮಗೆ ನಮಸ್ಕಾರ.